ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಮೊದಲನೇದಾಗಿ ಎಲ್ಲ ನಾಡಿನ ಜನತೆಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ಮನೆಯೊಳಗೂ 5 ದಿವಸಗಳ ಕಾಲ ಗಣೇಶನ ಪ್ರತಿಷ್ಠಾಪನೆ ಮಾಡ್ತೀವಿ. ಸೊ ಹೀಗಾಗಿ ಮಕ್ಕಳು ಕರ್ಕೊಂಡು ನಮ್ಮ ಮನೆಯವರು ಸಿಟಿಯಾಗ ಗಣೇಶನ ತೊಗೊಂಡು ಬರೋದಕ್ಕೆ ಹೋಗ್ಯಾರ. ನಾವು ಯಾವಾಗಲೂ ಸಾಯಂಕಾಲ ಈವ್ನಿಂಗ್ ಟೈಮ್ದಾಗ ಕೂಡಿಸ್ತೀವಿ. ಈಗ ಸಮಯ ನೋಡ್ರಿ 5 ಗಂಟೆ ಆಗೈತಿ. ಇನ್ನೇನು ಗಣೇಶನ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋಣ. ಇನ್ನೇನು ಅವ್ರು ಬರೋ ಸಮಯ ಆಗೈತಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಇನ್ನೇನು ಅವರು ಬರ್ತಾರೆ ನಮ್ಮ ಮನೆಯವರು. ಬರ್ರಿ, ಗಣೇಶನ ತೋರಿಸ್ತೀನಿ. ನಮ್ಮ ಗಣೇಶ, ನಮ್ಮ ಮನೆಯ ಗಣೇಶನ ಯಾವ ಥರ ತೊಗೊಂಡು ಬಂದಾರೆ ಈ ಸಲ ಅನ್ನೋದನ್ನ ತೋರಿಸ್ತೀನಿ, ಓಕೆನಾ? ನೋಡ್ರಿ, ಈ ಥರ ಎಲ್ಲ ನಾವು ಮಂಟಪದು ಹಾಕಿ ರೆಡಿ ಮಾಡೀವಿ. ಇವತ್ತು ಗಣೇಶ ಚತುರ್ಥಿ ಐತಲ್ಲ, ಅವ್ರ ಪಪ್ಪಾರ ನೋಡ್ರಿ, Pranavi ಪ್ರಗತಿ ಅವ್ರ ಪಪ್ಪ ಗಣೇಶನ ತರೋದಕ್ಕೆ ಸಿಟ್ಯಾಗ ಹೋಗ್ಯಾರ ನೋಡ್ರಿ. ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ರೆಡಿ ಮಾಡೀನಿ. ಕೆಳಗಡೆ ಟೇಬಲ್ ಐತೆ ನೋಡ್ರಿ. ನೋಡ್ರಿ, ಇದು ಪೇಂಟಿಂಗ್ ಗಣೇಶ್. ಇದು ನನ್ನ ಮದ್ವೆ ಒಳಗೆ ಕೊಟ್ಟಿದ್ದು. ಈಗ ನಾನು ನಮ್ಮ ಮನೆಯೊಳಗೆ ಗಣಪತಿ ಕೂಡ್ತಾನಲ್ಲ, ಅವಾಗ ನಾ ಹಿಂದ್ಗಡೆ ಈ ಥರ ಪರದೆ ಹಾಕಿರ್ತೀನಿ ನೋಡ್ರಿ. ಎಷ್ಟು ಸಖತ್ತಾಗೈತಿ ನೋಡ್ರಿ ಗಣೇಶ. ಇಷ್ಟೆಲ್ಲ ನಾನು ರೆಡಿ ಮಾಡೀನಿ. ಇನ್ನು ಗಣೇಶ್ ತೊಗೊಂಡು ಬರೋಣ. ಗಣೇಶನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾವು ಪೂಜೆ ಅದು ಮಾಡೋಣ. ಓಕೆ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನಾನು. ನೋಡ್ರಿ, ಈಗ ಬಂದರು ನಮ್ಮ ಮಕ್ಕಳು, ನಮ್ಮ ಮನೆಯವರು ಗಣೇಶನ ತೊಗೊಂಡು ಬಂದಾರ. ಈಗ ಆರತಿ ಮಾಡಿ ಒಳಗಡೆ ತಗೊಳ್ಳೋಣ ಅದನ್ನು. ನೋಡ್ರಿ, ಗಣೇಶ ಈ ಸಲ ದೊಡ್ಡದೇ ಐತಿ. ಹೋದ ವರ್ಷನೂ ಇದ್ರಷ್ಟೇ ಐತಿ, ಈ ಸಲನೂ ಅಷ್ಟೇ ತಂದಾರ ನೋಡ್ರಿ. ತುಂಬ ಚೆನ್ನಾಗೈತಿ ನೋಡ್ರಿ ಗಣೇಶ, ನಮ್ಮ ಮನೆಯ ಗಣೇಶ. ನೋಡ್ರಿ, ನಮ್ಮ ಮನೆಯ ಗಣೇಶ. ನೋಡ್ರಿ, ಗಣೇಶ ಬಂದಾನ. ಇನ್ನೇನು ಪೂಜೆ ಅದು ಮಾಡೋಣ ಈ ಸದ್ದ. ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದೇ ಚಾತಿ ಸರ್ವ ವಿಘ್ನೋಪಶಾಂತಯೇ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನೋಡ್ರಿ, ಗಣೇಶನ ಪ್ರತಿಷ್ಠಾಪನಾ ಮಾಡಿದ್ವಿ ಮನೆಯೊಳಗೆ. ಎಲ್ಲ ಅಲಂಕಾರ ಮಾಡಿ ಹೂವು, ಹಣ್ಣು, ಕರ್ಪೂರ ಎಲ್ಲ ಹಚ್ಚಿ ಈಗ ನಾವು ಎಲ್ಲ ರೆಡಿ ಮಾಡೀವಿ. ಈಗ ಆರತಿ ಬೆಳಗ್ಲಿಕತ್ತಿ ನೋಡ್ರಿ. ಪೂಜೆ ಅದು ಮಾಡಿದೆ ನಾನು. ಪೂಜೆ ಮಾಡಿ ಆರತಿ ಬೆಳಗ್ಲಿಕತ್ತೀನಿ. ಇನ್ನೇನು ಮಂಗಳಾರತಿ ಅದು ಮಾಡೋಣ. ನೋಡ್ರಿ, ಗಣೇಶಗೆ ಮೊದಲು ಕರಗಡಬು ಮಾಡ್ತೀವಿ ನಾವು. ಅಂದ್ರೆ ಬೇಳೆ ಬೆಲ್ಲ ಕೂಡಿಸಿ ಕರಗಡಬು ಮಾಡಿ ನೈವೇದ್ಯ ಹಿಡಿತೀವಿ. ಹೋಗುವ ಹೊತ್ನ್ಯಾಗ ಕೊಬ್ಬರಿ ಕಡುಬು ಹಿಡಿತೀವಿ ನೋಡ್ರಿ. ಈಗ ಮೊದಲು ಕರಗಡಬು ಮಾಡಿ ನೈವೇದ್ಯ ಹಿಡಿದು ಪೂಜೆ ಎಲ್ಲ ಮಾಡಿದ್ವಿ, ಆರತಿ ಎಲ್ಲ ಬೆಳಗಿದ್ವಿ. ಈಗ ಮಂಗಳಾರತಿ ಮಾಡೋಣ ಬರ್ರಿ.
ಗುಣೇಶಾನ ಧೀಮಹಿ ಗುಣಾಧೀಶಾಯ ಗುಣಾಧೀಶ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ
ಗೌರಿ ತನಯಾಯ ಧೀಮಹಿ ಅನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಏಕದಂತಾಯ ವಕ್ರತುಂಡ
ನಾಯ ಗೌರಿ ತನಯಾಯ ಧೀಮಹಿ ಭಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ನಿರುತದಿ ದೈನ್ಯದಿ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರುತದಿ ದೈನ್ಯದಿ ಬೇಡೋಣ. ಕರುಣಾನಯನ ಕೃಪಾ ಕಟಾಕ್ಷತಿ ಗಂಧಾಕ್ಷತೆಯ ಪಡೆಯೋಣ. ಕರುಣಾನಯನ ಕೃಪಾ ಕಟಾಕ್ಷತಿ ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿದ್ಯೆಯ ಬುದ್ಧಿ ಸಿದ್ಧಿಯ ಕೊಡು ನೀ ಎನ್ನುತ್ತ ಭಜನೆಯ ಮಾಡೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತೆಗೆ ಹೂವನು ಹಾಸೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತೆಗೆ ಹೂವನು ಹಾಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗರ ದೇವಗೆ. ವಾರಿಜೋತ್ಸವ ಶಿರವ ಹರಿದನು ಮಾರ ಹರ ಮಾದೇವಗೆ. ಘೋರ ದುರಿತವ ದೂ
ಅಸರ ಈಸರ ಸಣ್ಣ ಜ್ಯೋತೀಶ್ವರ ಸಣ್ಣ ಜ್ಯೋತಿ ಅರಿಶಿನ ತಂದಳು ಸಣ್ಣ ಭರಣಿ ತುಂಬಿದಳು, ಸಣ್ಣ ಭರಣಿ ತುಂಬಿದಳು. ಮುಂದೆ ನಿಂತಳು ಶಿವನ ಗಲ್ಲಕ್ಕೆ ಹಚ್ಚಿದಳು, ಮುಂದೆ ನಿಂತಳು ಶಿವನ ಗಲ್ಲಕ್ಕೆ ಹಚ್ಚಿದಳು.
ಮಂಗಳಾರುತಿ
ಆರುತಿ ಜಯ ಮಂಗಳಾರುತಿ.
ಜಯ ಮಂಗಳಾರುತಿ. ಅಕ್ಷೆ ದೀಕ್ಷೆ ಮೋಕ್ಷೆ ಗೌರಿ ಮಂಗಳಾರುತಿ ಜಯ ಮಂಗಳಾರುತಿ.
ಮಂಗಲವೆನ್ನಿರಿ ಗಂಗಾಧರೆಗೆ ಸಂಗರೈತ ಶಿವಗೆ, ಶಿವರ ಸಂಗರೈತ ಶಿವಗೆ, ಅಂಗದೋಳು ಮಹಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಹಲಿಂಗನಾದ ಗುರು ಸಂಗನ ಬಸವನಿಗೆ, ಬಾಲರ ಸಲುವಾಗಿ ಲೀಲೆಯಿಂದಲೇ ಭೂಲೋಕಕ್ಕೆ ಬಂದ, ಬಾಲರ ಸಲುವಾಗಿ ಲೀಲೆಯಿಂದಲೇ ಭೂಲೋಕಕ್ಕೆ ಬಂದ, ಕಾಲನ ದೂಡುವ ಕಾಲೇಜಿನ ಮಾಡಿದ ಮೈಮನಿಗೆ, ಮಂಗಲವೆನ್ನಿರಿ ಗಂಗಾಧರಗೆ ಸಂಗರೈತ ಶಿವಗೆ, ಶಿವಹರ ಸಂಗರೈತ ಶಿವಗೆ, ಅಂಗದೋಳು ಮಹಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಹಲಿಂಗನಾದ ಗುರು ಸಂಗನ ಬಸವನಿಗೆ. ಓಂ ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದೇ ಚಾತಿ ಸರ್ವವಿಘ್ನೋಪಶಾಂತೆ. ಓಂ ಗಂ ಗಣಪತಿಯೇ ನಮಃ. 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 ಓಂ ಜಯ ಮಂಗಲಂ ಜಯ ಮಂಗಲಂ ಪಾರ್ವತಿ ಅದೇ. ಶ್ರೀ ಗಜಾನನ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ. ಗಣಪತಿ ಮಾಪ್ಪ, ಗಣಪತಿ ಮಾಪ್ಪ, ಪುಂಡಿ ಪಲ್ಲೆ, ಪುಂಡಿ ಪಲ್ಲೆ, ಗಣಪತಿ ಗಣಪತಿ ಮೋರಯ್ಯ, ಗಣಪತಿ ಗಣಪತಿ ಮೋರಯ್ಯ, ಗಣಪತಿ ಗಣಪತಿ ಮೋರಯ್ಯ, ಗಣಪತಿ ಮಾಪ್ಪ, ಗಣಪತಿ ಮಾಪ್ಪ, ವರ್ಷಕ್ಕೊಮ್ಮೆ, ವರ್ಷಕ್ಕೊಮ್ಮೆ, ಗಣಪತಿ ಗಣಪತಿ ಮೋರಯ್ಯ, ಗಣಪತಿ ಗಣಪತಿ ಮೋರಯ್ಯ. ಶ್ರೀ ಗಜಾನನ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ ಜಯ. ಮಂಗಲಂ ಜಯ ಪಾರ್ವತೀಶ್ವರ ಮಹಾದೇವ. ನೋಡ್ರಿ, ಈ ಸಲ pranavi ಫ್ರೆಂಡ್ಸ್ ಎಲ್ಲ ಬಂದಾರು. ಎಲ್ಲರೂ ಸೇರಿ ಮಂಗಳಾರತಿ ಅದು ಮಾಡಿದ್ವಿ, ಗಣೇಶಗೆ ಜಯಕಾರ ಹಾಕಿದ್ವಿ. ಈಗ ನೋಡ್ರಿ, pranavi ಫ್ರೆಂಡ್ಸ್ ಎಲ್ಲರೂ ಆರತಿ ಬೆಳಗ್ಲಿಕತ್ತಾರ. ನೋಡ್ರಿ, ಸಮಯ ಈಗ ಹೊತ್ತು ಮುನುಗ್ತು ಎಲ್ಲ. ಈಗ ಸಮಯ 7:30 ಅದು ಆಯ್ತು ನೋಡ್ರಿ. ಈಗ ನಮ್ದು ಏರಿಯಾದಾಗ ಗಣೇಶನು ಕೂಡ್ತಾನ, ಅಲ್ಲಿಗೆ ಹೋಗಬೇಕು ಪೂಜೆ ಮಾಡೋದಕ್ಕೆ. ಈಗ ಮನೆಯೊಳಗೆ ಮಕ್ಕಳು ಚುರುಚುರು ಬತ್ತಿ ಅಲ್ಲಿಂದ ಮದ್ದಿನ ಕುಳ್ಳಿ ಎಲ್ಲ ಹಾರಿಸ್ತೀರಿ ಅನ್ನತ್ತಾರು. ಈಗ ಚುರುಚುರು ಬತ್ತಿ ಬೆಳಗ್ಲಿಕತ್ತಾರ ನೋಡ್ರಿ ಗಣೇಶ ಮುಂದೆ. ಎಲ್ಲ ಪಟಾಕ್ಷಿ ತಂದಾರ, ಚೋಟೆ ತಂದಾರು. ಎಲ್ಲ ಮಕ್ಳಿಗೆ ಒಂದು ಖುಷಿ ನೋಡ್ರಿ. ಗಣೇಶ ಹಬ್ಬ ಅಂದರೆ ಅಷ್ಟು ಹಿಂದೂಗಳ ದೊಡ್ಡ ಹಬ್ಬ ಇದು, ಎಲ್ರಿಗೂ ಖುಷಿ ನೋಡ್ರಿ. ಒಟ್ಟು ದೀಪಾವಳಿ ಆಯಿತು, ಈ ಗಣೇಶ ಹಬ್ಬ ಆಯಿತು, ಹಿಂದೂಗಳ ದೊಡ್ಡ ಹಬ್ಬ ಇದು. ಇದು ಮಾತ್ರ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ಮಕ್ಕಳು, ದೊಡ್ಡವರು ಎಲ್ಲರೂ.
ನೋಡ್ರಿ, ನಮ್ಮ ಮನೆಯ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ, ಮಂಗಳಾರತಿ ಮಾಡಿ, ಎಲ್ಲ ಪೂಜೆ ಗೀಜೆ ಎಲ್ಲ ಸಲ್ಲಿಸಿದ್ವಿ. ಈಗ ಇಲ್ಲಿ ಏರಿಯಾದಾಗಿನ ಗಣೇಶಗೆ ಪೂಜೆ ಮಾಡೋದಕ್ಕೆ ಬಂದೀವಿ ನೋಡ್ರಿ. ಸತ್ಯನಾರಾಯಣ ಕತೆ ಹಚ್ಚಾರ ಎಲ್ಲ. ಇಲ್ಲಿ ಅರ್ಚಕರು ಬಂದಾರ, ಎಲ್ಲ ಏರಿಯಾದನ ಹೆಣ್ಮಕ್ಳು ಎಲ್ಲರೂ ಬಂದಾರ. ನಾವು ಬಂದು ಜಾಯ್ನ್ ಆಗೀವಿ. ತುಂಬ ಚೆನ್ನಾಗಿ ಇಲ್ಲೆಲ್ಲ ಮಾಡ್ತಾರೆ. ಬರ್ರಿ, ಯಾವ ಥರ ಮಾಡ್ಲಿಕ್ಕತ್ತಾರ ನೋಡೋಣ.
ಪ್ರಾರಂಭ. ಸೂತರು ಹೇಳ್ತಾರೆ, ಮುನಿಸುತ್ತಾರೆ ಇನ್ನೊಂದು ಕಥೆಯನ್ನು ಹೇಳ್ತಾ ಕೇಳಿದೆ. ಅಂಗದೆಂಬ ಪ್ರಜಾಪಾಲಕನ ತತ್ಪರ ರಾಜನಿದ್ದನು. ಅವನು ಒಮ್ಮೆ ಪ್ರಸಾದ ಕೈಗೆ ತೆಗೆಸಿ ಮಹಾ ದುಃಖವನ್ನು ಹೊಂದಿದನು. ಅವನ 100 ಮಂದಿ ಮಕ್ಕಳು ನಷ್ಟ ಹೊಂದಿದವು, ಧನ ಧಾನ್ಯಗಳು ನಷ್ಟ ಹೊಂದಿದವು. ಆಗ ಎಲ್ಲ ಎಲ್ಲ ಪೂಜೆ ನಡೆದ ಸ್ಥಳಕ್ಕೆ ಹೋಗುವನೆಂದು ಇಚ್ಛಿಸಿದನು. ಗೋಪಾಲಕರ ಹತ್ತಿರ ಹೋದನು. ಗೋಪಾಲಕರನ್ನು ಸತ್ಯನಾರಾಯಣ ಭಕ್ತಿ ಪೂರ್ವಕವಾಗಿ ಪೂಜೆಯನ್ನು ಮಾಡಿದನು. ಆಗ ಸತ್ಯನಾರಾಯಣ
ಸಂಗರಹಿತ ಶಿವಗೆ, ಗುರುಹರ ಸಂಗರಹಿತ ಶಿವಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ.
ಶಾಂತಿ ಸಮುದ್ರನು ಅಂತ ಕಾಂತ ಶ್ರೀ
ನಾಳೀಶ್ವರಿಗೆ,
ಗುರು ಹರ
ನಾಳೀಶ್ವರಿಗೆ, ಸಂತೋಷದಿಂದ ಸ್ಮರಿಸುವವರಿಗೆ ನಿರುತನಾದವಂಗೆ. ಫಲವನ್ನಿರಿ ಗಂಗಾಧರಗೆ, ಸಂಗರಹಿತ ಶಿವಗೆ, ಶಿವರ ಸಂಗರಹಿತ ಶಿವಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಾರ ದೇವಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ.
ಅವತಾರಂ ಸಂಸಾರ ಭಾರಂ ಭುಜಗೇಂದ್ರಾರಂ ಸದಾ ವಸಂತೆ ಹೃದಯಾರವಿಂದೇ ಭೋಗಾನಿ ನಮಸ್ತೆ. ಹರ ಓಂ ಚೈತನ್ಯಂ ಶಾಂತಂ ಶಾಂತಂ ವ್ಯೋಮಾರ್ಥಂ ನಿರಂಜನಂ ನಾದಬಿಂದು ಕಲಾತ್ಮಕಂ ತಸ್ಮೈ ಶ್ರೀ ಗುರುವೇ ನಮಃ. ಯಜ್ಞೇನ ಯಜ್ಞಮಯಂತು ದೇವಾಸ್ತಾನಿ ಧರ್ಮಾಣಿ ಪೃಥಿವನ್ಯಸಂ ಸಚಂದ್ರೇಂದ್ರ ಪೂರ್ವೇ ಸಾಧಾ ಸಂತ ದೇವಾನಂ ಜಯ ಮಂಗಲಂ ಜಯ ನಮಃ.
ಪಾರ್ವತೀಶ್ವರ ಮಹಾದೇವ.
ಶ್ರೀ ಗಜಾನನ ಮಹಾರಾಜ್ ಕಿ ಶ್ರೀ ಲಂಬೋದರ ಮಹಾರಾಜ್ ಕಿ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಶ್ರೀ ಪಾರ್ವತಿ ಕಂದನ ಮಹಾರಾಜ್ ಕಿ ಜಯ ಮಂಗಲಂ
ಜೈ. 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 ಜಯ ಮಾ ಪಾರ್ವತೇಶ್ವರ ಮಹಾದೇವ. ಮೋರಯ್ಯ ಸೋರಯ್ಯ ಗಣಪತಿ ಬಪ್ಪ. ಹಾಗೆ ನೋಡ್ರಿ, ಅಲ್ಲಿ ಏರಿಯಾದಂದು ಗಣೇಶಂದ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ, ಮಂಗಳಾರತಿ ಮಾಡಿ, ಸತ್ಯನಾರಾಯಣ ಕತೆ ಹಚ್ಚಿದ್ರು. ಕತೆ ಎಲ್ಲ ಕೇಳಿ ನಾವು ಪ್ರಸಾದ ತಗೊಂಡು ಈಗ ಮನೆಗೆ ಬಂದ್ವಿ. ನನ್ನ ಮಗಳ ಫ್ರೆಂಡ್ಸ್ ಎಲ್ಲರೂ ಬಂದಾರ, ಎಲ್ಲ ರೆಡಿಯಾಗಿ ಬಂದಾರ ನೋಡ್ರಿ. ನೋಡ್ರಿ, ಎಲ್ಲರೂ ಸೇರ್ಯಾರ ಇಲ್ಲಿ ಎಲ್ಲ. ಅವ್ರದ್ದೆಲ್ಲ ಹೆಸರು ಕೇಳೋಣ, ಎಲ್ಲೆಲ್ಲಿ ಹೊರಟಾರ. ಗಣೇಶಗೆ ಅಕ್ಷತೆ ಕಾಳು ಹಾಕೋದಕ್ಕೆ ರೆಡಿಯಾಗಿ ಬಂದಾರ ನೋಡ್ರಿ.
ನೋಡ್ರಿ, pranavi ಫ್ರೆಂಡ್ಸ್ ಎಲ್ಲ ಬಂದಾರು. ಹಾಯ್ ಮಾಡ್ರಪ್ಪಿ ಎಲ್ಲರೂ. ಹಾಯ್ ಹಾಯ್. ನೋಡ್ರಿ, pranavi ಫ್ರೆಂಡ್ಸ್ ಬಂದಾರ ಇವತ್ತು. ಗಣೇಶಂದು ಆ ಗಣೇಶಿಗೆಲ್ಲ ಮನೆ ಮನೆಗೆ ಹೋಗಿ ಅಕ್ಕಿ ಕಾಳು ಹಾಕಿ ಬರ್ತಾರತ್ ನೋಡ್ರಿ. ಎಲ್ಲರೂ ಈ ಥರ ಎಲ್ಲ ಗ್ರ್ಯಾಂಡ್ ಆಗ್ಯಾರ. ನಿನ್ನ ಹೆಸರಮ್ಮ?
ಪೂಜಾ.
ನಿನ್ನ ಹೆಸರು?
pranavi.
ನಿನ್ನ ಹೆಸರು?
pranavi.
ನಿನ್ನ ಹೆಸರಮ್ಮಿ?
ಸಾಕ್ಷಿ.
ನಿನ್ನ ಹೆಸರು?
ಶ್ರೇಯಾ.
ನಿನ್ನ ಹೆಸರು?
ಸೌಜನ್ಯ.
ನಿನ್ನ ಹೆಸರು?
ಸೌಜನ್ಯ.
ನಿನ್ನ ಹೆಸರು? ಬೋರಮ್ಮ. ನಿನ್ನ ಹೆಸರು? ನಿನ್ನ ಹೆಸರು?
ಅಂಬಿಕಾ.
ನಿನ್ನ ಹೆಸರು?
ಸನ್ನಿಧಿ.
ನೋಡ್ರಿ, ಅವ್ರೆಲ್ಲರೂ ಇಷ್ಟೇ ತಮ್ಮ ಹೆಸರೆಲ್ಲ ಹೇಳಿದರು. ಓಕೆ, ತುಂಬ ಚೆನ್ನಾಗಿ ಕಾಣಿಸ್ಲಿಕ್ಕತ್ತದಂದ್ರೆ ಅವ್ರಿಗೆಲ್ಲರಿಗೆ ಮೊದಲು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ಸೂಪರ್ ಅಂತ ಕಾಮೆಂಟ್ ಹಾಕ್ರಿ. ನೋಡಿದ್ರಲ್ರಿ, pranavi ಫ್ರೆಂಡ್ಸ್ ಎಲ್ಲ ಪರಿಚಯ ಮಾಡಿಕೊಟ್ರು. ಅವು ಎಲ್ಲ ಮಕ್ಕಳು ಸೇರಿ ಮನೆ ಮನೆಗೆ ಹೋಗಿ ಗಣೇಶಿಗೆ ಅಕ್ಷತೆ ಕಾಳು ಹಾಕಿ ಅವರು ದರ್ಶನ ಮಾಡ್ಕೊಂಡು ಬರೋದಕ್ಕೆ ಹೋದರು. ನೋಡಿರಿ, ಇವತ್ತಿನ ನಮ್ಮ ಮನೆಯ ಗಣೇಶ, ಏರಿಯಾದಾಗಿನ ಗಣೇಶ ನಿಮಗೆ ಇಷ್ಟ ಆಗಿತ್ತಂದ್ರೆ ಇವತ್ತಿನ ವಿಡಿಯೋ, ಹಾಗೆ ನೀವು ಗಣೇಶನ ಭಕ್ತರಾಗಿದ್ದರೆ ಪ್ಲೀಸ್ ವಿಡಿಯೋಕ್ಕೆ ಮೊದಲು ಲೈಕ್ ಮಾಡಿರಿ. ಹಾಗೆ ಮೊದಲು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಜಾಸ್ತಿ ವ್ಯೂಸ್ ಬರಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ, ಮಕ್ಕಳು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಾರ. ಅವ್ರು ಹಾಕೊಂಡಿರೋ ಸಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ಸೂಪರ್ ಅಂತೇಳಿ ಕಳಿಸ್ರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ನಮ್ಮ ಮನೆ ಗಣಪತಿ ಆಗಿರ್ಬೋದು, ಏರಿಯಾದಾಗಿನ ಗಣಪತಿ ಆಗಿರ್ಬೋದು, ಮಕ್ಕಳ ಫೋಟೋಸ್ ಆಗಿರ್ಬೋದು, ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಹಾಗೆ ನೋಡಿರಿ, ನೀವು ವಿಡಿಯೋನ ಒಟ್ಟು ಓಡಿಸ್ಲಿಕ್ಕೆ ಹೋಗ್ಬೇಡ್ರಿ ಒಟ್ಟು, ಯಾಕಂದ್ರೆ ಫಸ್ಟ್ ಹಿಡಿದು ಎಂಡ್ದವರೆಗೂ ನೀವು ನೋಡ್ತಾ ಹೋಗಬೇಕು. ಯಾಕಂದ್ರೆ ನೀವು ಸ್ಕಿಪ್ ಮಾಡಿದ್ರಿ ಅಂತಂದ್ರೆ ಒಂದು ವಿಡಿಯೋನ ನಾವು ಕಷ್ಟಪಟ್ಟು ಹಾಕಿರ್ತೀವಿ, ನೀವು ಪೂರ್ಣವಾಗಿ ನೋಡಿದ್ರಿ ಅಂದ್ರೆ ನಮಗೂ ಅದು ಸಾರ್ಥಕತೆ ಅನ್ನಿಸ್ತೈತಿ. ಓಕೆ, ಒಂದು ಹೊಸ ವಿಡಿಯೋದೊಳಗೆ ನೀವು ವಿಡಿಯೋದೊಳಗೆ ಸಿಗೋಣ. Take care, bye.